ಗಾಯ್ಸ್, ನನ್ನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಸ್ಪೆಷಲ್ ವಿಡಿಯೋ ಅದ. ಅದು ಏನಪ್ಪ ಅಂತ ಕೊತ್ತಲ ಸ್ವರ್ಣ ಎರಡು ಸಾವಿರದ ಇಪ್ಪತ್ತೈದು ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ಹೋಗ್ತಾ ಇದ್ವಿ. ಎಷ್ಟು ಇಪ್ಪತ್ತೊಂಬತ್ತನೇ ತಾರೀಕು ಐದನೇ ತಾರೀಕು ತಕದಂತ ನಾವು ಸೆಕೆಂಡ್ ಡೇ ಹೋಗ್ತಾ ಇದ್ದೀವಿ. ಇವತ್ತು ಯಾರ್ಯಾರೋ ಬರ್ತಾರೆ, ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಹೋಗ್ಕುಂತೀವಿ, ನಿಮಗೂ ತೋರಿಸ್ತೀವಿ ಬರ್ರಿ. ನೋಡ್ರಿ, ಇದು ಮತ್ತೆ ಇದು ಇದೆಲ್ಲ ಎಷ್ಟು ದೊಡ್ಡ ಸಿದ್ಧತೆ ನಡೆದದ. ಇದೇ ನೋಡ್ರಿ ಉತ್ಸವದ ಮೇನ್ ಎಂಟ್ರೆನ್ಸ್. ಗಾಯ್ಸ್, ಜಸ್ಟ್ ಬಂದಿ ನೋಡ್ರಿ ಭಾರತೀಯ ಸಂಸ್ಕೃತಿ ಉತ್ಸವ ಸ್ವರ್ಣ ಜಯಂತಿ ಕಾರ್ಯಕ್ರಮಕ್ಕೆ. ಪೂರಾ ಬಹಳ ದೊಡ್ಡ ಮಟ್ಟದ ಒಂದು ಪ್ರೋಗ್ರಾಮ್ ಅದ ನೋಡ್ರಿ, ಎಲ್ಲ ತೋರಿಸ್ತೀವಿ. ಮಕ್ಕಳ ಲೋಕ ನೋಡ್ರಿ ಗಾಯ್ಸ್, ಒಳಗ್ ಹೊಂಟಿವಿ ಮಕ್ಕಳ ಲೋಕ. ಎಲ್ಲ ಮಕ್ಕಳ ಆಡಕ್ ಕುಂತ ನೋಡ್ರಿ, ಚುಕ್ಕಳು ಸಣ್ಣ ಹುಡುಗರು ಎಲ್ಲ ಫ್ರೀ ಅಂತ ಫುಲ್ಲು ಭಾರಿ ಆಡಕ್ ಕುಂತ ಹುಡುಗರು ನೋಡ್ರಿ. ಈಗ ಎಲ್ಲ ಫ್ರೀ ಇದೆ, ಯಾವ್ದನ ಗೇಮ್ ಮಾಡ್ರಿ ಫ್ರೀ. ಗಾಯ್ಸ್ ನೋಡ್ರಿ, ಪೂರಾ ಬಿಗ್ ಬಾಸ್ ಗೇಮ್ ಆಡಕ್ ಕುಂತ ಅಷ್ಟು ಬಿತ್ತ ನೋಡ್ರಿ. ಹುಡುಗರು ಎಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಆಡಕ್ ಕುಂತವ. ಏನ್ ಫುಲ್ ಇವಾಗ ಮಿಂಚಿಂದಲ್ಲ ಅನ್ಕ, ಅದಕ್ಕೆ ಅಡವುಡಿ ಮಾಡ್ಬಾರ್ದು ಗಾಯ್ಸ್. ಏ ತಡ್ಬಿಡಿ ಅಮ್ಮಿ.
ಲೌಡಕ್ಕೆ ಬಾಳ್ತಾರಲ್ಲ.
ಆಯ್ತು, ಒಳ್ಳೆ
ನಿಂದ್ರ ನಿಂದ್ರ, ಸಲ ಹಾಕಿ ಬೈ, ಸಲ ಹಾಕಿ.
ನೋಡ್ರಿ, ಒಂದೇ ನಡಿ ಹಂಗಲ್ಲೇ ಕತ್ತಿ.
ಏಯ್ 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 ಗೈಸ್, ಹಾ ಹಾಕು. ಓ.
ಯಾರ ಒಳಗ್ ಕುಂತ ನೋಡ.
ಗಾಯ್ಸ್ ನೋಡ್ರಿ, ಯಾವ್ದೋ ಒಂದ್ ತಿರ್ಗಿಸ್ಬೇಕಂತ ಕುಂತಾರ. ಗಿರ್ಮಿಟ್ಟ ಬಗಿರ ಸ್ವಲ್ಪ ಸ್ವಲ್ಪ ತಿರ್ಗಿಸಿದ ಶಿವ.
ಹಾ ಬರತ್ತೆ.
ಹೆಂಗ್ ತಿರ್ಗಿಸ್ಬೇಕಂತ ಗೊತ್ತಿಲ್ಲ ನೋಡ್ರಿ.
ಹಿಂಗ.
ಇದು ಯಾವ ಗೇಮ್ ಗೊತ್ತಿಲ್ಲ ನಮ್ಗೆ. ಇದು ಯಾವ ಗೇಮ್ ತಮ್ಮಡು? Squid game. ಹಾ, ಶಿವಣ್ಣ ತಿರುಗಿಸಿದ.
ಏ ಹೆಂಗ್ ಮಾಡ್ಬೇಕಲ್ಲೇ ಹಂಗ್ ಇದು ಬರತ್ತೆ.
ಇಲ್ಲಿ ಪ್ರತ್ಯಯ ತಿರುಗಿಸ್ತಾನ ನೋಡ್ರಿ. ನೋಡ್ರಿ ಗಾಯ್ಸ್, ಒಂದ್ ಗೇಮ್ ಆಡಕ್ ಕುಂತಾನ. ಅವ ಸೋತ ಇವ.
ನಾ
ಇವ
ನೋಡ.
ಹ್ಮ್ ಇವಾಗ ಶಿವ ಮತ್ತೆ ಒಂದ್ ಹರೀಶ್ ಆಡಕ್ ಕುಂತ ನೋಡ್ರಿ ಗಾಯ್ಸ್. ನೋಡಮ್ಮ, ಆಗ್ತಾನ ಗೆತ್ತಾನ. ಗೆದ್ರ ಸಾವಿರ ರೂಪಾಯಿ ಮುಯ್ಯ ಮಾಡ್ತಾನ ಅಂತ ಹೇಳ್ಯಾರ ಇಲ್ಲಿ. ಸೋತ.
ಅತಿ ಬೇಗ ಒಳ್ಳೇದಲ್ಲ ಶಿವ.
ಹ್ಮ್ ಸಾಕ. ಗೊತ್ತಾಗಿಲ್ಲ, ನಾ ಹೇಳ್ಕೊಡ್ತೀನಿ. ಸ್ಪೀಡ್ ಆದಾಗ ಹಿಂಗ ಅನ್ಬಾರ್ದು. ನಡಿ. ಗೇಮ್ ಮಾಡಕ್ ಮಾತ್ರ ಪೂರಾ ಬೆಂಕಿ ಬಂದ್ರ ಬೆಂಕಿ ಮಾಡ್ರಿ ಎಲ್ಲ ಅರೇಂಜ್ಮೆಂಟ್. ಬಿಗ್ ಬಾಸ್ ದಾಗ ಇರ್ತಾವಲ್ಲ, ಅದಕ್ಕ ಪಂಟ್ರ ಪಂಟ್ರ ಆಟಗಳು ಮಾಡ್ರಿ ಇಲ್ಲಿ. ಪೂರಾ ಹುಡುಗರು ಬಾರಿ ಅಂದ್ರ ಬಾರಿ ಆಡಕ್ ಕುಂತಾವ. ಬಾಳ ಮನ್ಸ್ ಬರಕ್ ಕುಂತದ ಇಲ್ಲಿ ನೋಡ್ರಿ. ಈಗ ಬಾಳ ಎಂಜಾಯ್ ಮಾಡಕ್ ಕುಂತಾವ ಪೂರಾ. ಇಲ್ಲೇ ಹಿಂಗ್ ಹಿಡ್ದು ಮತ್ತೆ ಹಿಂಗೊಂದು ಬಂದು ಮತ್ತೆ ಫುಲ್ಲು ಏರಿಯಾ ಫುಲ್ಲು ಮಕ್ಕಳು ಆಡೋದೆ ಪೂರಾ ಎಲ್ಲ.
A few moments later.
ಇಲ್ಲೇನ್ ನಾವ್ ಇವಾಗ ಹೊಂಟಿವಲ್ಲ, ಇದು ವಾಣಿಜ್ಯ ಕೇಂದ್ರ. ಇದ್ರಾಗ ಇದು ಸಿಗಲ್ಲ ಅಂಬುದೇನಿಲ್ಲ, ಪ್ರತಿ ಒಂದು ಎ ಟು ಜೆಡ್ ಸಿಗ್ತದ. ವಾಣಿಜ್ಯ ಕೇಂದ್ರ ಪೂರಾ ಏಳೆಂಟು ಎಕರೆದಾಗ ಅದಿದು. ಗಾಯ್ಸ್, ನಾವ್ ಹಂಗೆ ಬರಂಗೆ ಬಂದಿವಿ. ಫುಲ್ ಒಂದಿನದಾಗ ನೋಡೋಷ್ಟು ಇಲ್ಲ ಇದು. ಒಂದ್ ಎರಡು ಮೂರ್ ದಿನನ ಬೇಕು. ಇನ್ನ ವಿಡಿಯೋದಾಗ ತೋರ್ಸಕ್ಕಾಗಲ್ಲ ಅಷ್ಟ ಅದು ಪೂರಾ. ನಮ್ಗೆ ಕಾಲು ನೋಯಕ್ ಕುಂತಾವ ಅಂತ ಪರಿ ಅದಿಲ್ ಪೂರಾ. ಕಾಲು ನೋಯಷ್ಟ ಅದ. ಎಲ್ಲಿ ನೋಡ್ತೀವೋ ಎಲ್ಲಿಲ್ಲ. ಇನ್ನ ಭಾಳ ಅಂದ್ರ ಭಾಳ ಅದ. ನೀವು ಬರ್ರಿ, ಒಂದ್ ಎರಡ್ ದಿನ ಬಂದು ನೋಡಿ ಹೋಗಮತ್ರಿ. ನೋಡ್ರಿ ಹೆಂಗದ
M four M four guys, M four
ಈ ಎಂ ಫೋರ್ ಪೆನ್.
ಹೊಡೆದ್ರಿ.
ನೋಡಕ್ ಕುಂತೀವಲ್ಲ, ಕಾಲ್ ನೋಯ್ಬೇಕು ವಿನಃ ಇದು ಏನ್ ಕಲಸ ಹಂಗ್ ಕಾಣಲ್ಲ ಇದು. ಅಂತ ಪರಿ ದೊಡ್ಡ ಮಳಿಗೆ ಅದ ಇದು ಪೂರಾ. ಭಾಳ ಅಂದ್ರ ಭಾಳ ಹಸುವಾಗ್ಬೇಕ್ ನೋಡು. ಒಂದು ಟಿಫಿನ್ ಇಂದ ಕಟ್ಟಿಗೆಂದೆ ಬರ್ಬೇಕು ನೋಡಿ.
ಏರಿಯನ್ ಅನಿಮೇಷನ್.
ಫುಲ್ ಎಲ್ಲ ಡೊಂಬಲಿ ತರ್ಬೇಕಂದ್ರ ತೆಗಲಿ ಟಿಫಿನ್ ಕಟ್ಟಿಗೆಂದೆ ಬರ್ಬೇಕು. ಈ ಕಡೆ ಉಂಡ್ಕಂತ ಈ ಕಡೆ ತಿರ್ಕಿ ಅಂತ ನೋಡಿದ್ರೆ ಏನನ್ನ ಕಲಸ ಆಗ್ಬೋದು, ಇಲ್ಲಾಂದ್ರ ಕಲಸ ಇಲ್ಲ ಅಂತ ಪರಿ ಅದು ಪೂರಾ. ಏನ್ ಇಲ್ಲಿ ನೋಡಕ್ ಕುಂತ್ರಲ್ಲ, ಇಲ್ಲಿ exhibition centre, science and agriculture centre, children world space, art world, Siddalingeshwara Swami exhibition, Jnanaloka, Sevaloka, Kayakaloka ಎಲ್ಲ ಭಾಳ ಅಂದ್ರ ಭಾಳ.
One hour later.
ಜನ ಜಾತ್ರೆ ಕಾಣಕ್ ಕುಂತದ ಪೂರ ನೋಡ್ರಿ, ಸುತ್ತ ತೋರಿಸ್ತೀವಿ.
व्यवस्था करो। वैसे ही दाहिने तरफ पानी की व्यवस्था।
व्यवस्था करो जल्दी जल्दी।
ಗಾಯ್ಸ್ ಉಣಕ್ ಕುಂತೀವಿ, ಏನು ಕ್ಲಾರಿಟಿ ಸಿಗವಲ್ದು,
ಏನಾದ ಗೊತ್ತಿಲ್ಲ ನಮ್ಗೆ. ಚೂರ ಕ್ಲಾರಿಟಿ ಸಿಗೋದ ಕರ್ದಾರ ಬಂದ್ ನೋಡಕ್ ಅಷ್ಟೇ, ಏನು ಗೊತ್ತಿಲ್ಲ.
ಏನ್ ಗೊತ್ತಾಗಲ್ಲ. ಊಟ ಮಾಡಕ್ ಕುಂತೀವಿ ಅಷ್ಟೇ. ಹೊಂಟಿದೀವಿ, ಹಿಂಗ್ ಹೊಂಟಿದೀವಿ. ಊಟ ಮಾಡ್ತಾರ ಅಂತಂದ್ರ ಹೂ ಅಂತ ಇದೀವಿ. ಬಂದಿ ಉಣಾಕ್ ಕುಂತೀವಿ. ಎದಕ್ ಕರೆದ್ರ, ಯಾಕೆ ಉಣಾಕ್ ಕುಂತೀವಿ, ಏನು ಗೊತ್ತಾಗಲ್ದು. ಹೋಗೋರೆಲ್ಲ ಕರೆ ಕುಂತಾರ, ಬಾ ಉಣಾನ ಕುಂತಾರ, ಎಲ್ಲ ಉಣಾಕ್ ಕುಂತಾರ. ಎದಕ್ ಕರೆ ಕುಂತಾರ, ಏನು ಎದಕ್ ಊಟ ಹಾಕ್ ಕುಂತಾರ ಒಂದು ಗೊತ್ತಾಗವಲ್ದು. ನೋಡಮ್ ಕೇಳಿ ಹೇಳ್ತೀವಿ. ಇದು ನೋಡ್ರಿ ಗಾಯ್ಸ್, ಇದು ಹುಡುಗಿ ಅದಲ್ಲ, ಅವ್ರ ಆಯಿಟ್ ಬೈನ್ ಬಿಟ್ಟು ಆರಾಮ್ ಇಲ್ಲಿ ನಂಬೆಲ್ ಬಂದು ಕುಂತು ಊಟ ಮಾಡಕ್ ಕುಂತದ. ಹುಡುಗಿ ಗೊತ್ತಿಲ್ಲ, ಆರಾಮ್ ಉಣಾಕ್ ಕುಂತಾಳ. ನೋಡ್ರಿ ಗಾಯ್ಸ್, ಇಲ್ಲಿ ಎಲ್ಲಾ ತಾಯಂದಿರು ಎಲ್ಲಾ ಮಕ್ಕಳಿಗೆ ಊಟ ಹಾಕೈತಾರ. ಪ್ರತಿಯೊಂದು ಮಗು ಹಾಗೂ ಮಕ್ಕಳೆಲ್ಲ ಜನ ಊಟ ಮಾಡಕ್ ಕುಂತಾರ. ಇದೇ ಇಲ್ಲಿ ಸ್ಪೆಷಲ್. ನೋಡ್ರಿ, ನಾವು ಡಾಕ್ಟರ್ ಗುರುರಾಜ್ ಕರ್ಜಗಿ ಸರ್ನ ಮೀಟ್ ಮಾಡಿವಿ.
ಅಲ್ಲಿಂದ ಸೇವೆ ಅಂದ್ರೆ ಏ- ಇನ್ನೂ ನಾನಾ
ನೋಡ್ರಿ, ಇದು ದೊಡ್ಡ ದೊಡ್ಡ ಮಹಾಗುರುಗಳು ಸುತ್ತಲೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದಾರ.
ನೋಡಬಹುದು. ಈಗ ಮಕ್ಕಳು ಪರಿಸರದ ಮೇಲೆ ಒಂದು ಹಾಡನ್ನು ಹಾಡುತ್ತಾರೆ. ಬಾಕಿ ಜನ ತಮ್ಮ ಕೆಲಸ. ನಿನ್ನ ಮಗು ವೇದಿಕೆ ಮೇಲೆ ಬಂದಿದೆ ಉಂಡಿ ತಿನ್ನಕ ನಮ್ಮಲ್ಲಿ.
ಗಾಯ್ಸ್, ಇವಾಗ ನಾವು ಊಟ ಮಾಡಿ ಬಂದಿವಿ. ಅಲ್ಲಿ ಏನಪ್ಪಾ ಅಂತಂದ್ರ ತಾಯಂದಿರು ವಾಲಂಟ್ರಿ ಆಗಿ ಊಟ ತರ್ತಾರಂತ, ಇಷ್ಟ ಬಂದವರು ಹೋಗಿ ಊಟ ಮಾಡ್ಬೋದಂತ. ನಾವು ಪೂರಾ ಪಾಪ ಪ್ರೀತಿಯಿಂದ ಕರೆದ್ರು, ಅದ್ರ ಪಲ್ಲೆ ಹೋಗಿ ಊಟ ಮಾಡಿದ್ವಿ ನಾವು. ಅಲ್ಲಿ ಕಾಣುತ್ತಲ್ಲ ಅಲ್ಲೇ ಭಾರಿ ಅಂದ್ರೆ ಭಾರಿ ಪ್ರೋಗ್ರಾಮ್ ಬಿಡು. ನಮ್ಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ನೆಕ್ಸ್ಟ್ ಹೊಂಟಿವಿ, ಬಟ್ ಎಲ್ಲಿ ಏನ ಅಂತ ಗೊತ್ತಿಲ್ಲ. ಬಟ್ ಎಲ್ಲಷ್ಟು ಹೋಗಿ ನೋಡಕ್ ಕುಂತೀವಿ ಅಷ್ಟೇ. ಇಲ್ಲಿ ನೀವು ಏನ್ ನೋಡಕತ್ತೀರಲ್ಲ ಅದೆಲ್ಲ ಶಿಕ್ಷಣ ಸಮಿತಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಎಲ್ಲ ಬುಕ್ ಹಾಗೂ ಸ್ಟಡಿ ಹಾಗೂ ಕೋಚಿಂಗ್ ಅಕಾಡೆಮಿ ಎಲ್ಲದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಸಿಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ, ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಯಾವ ರೀತಿ ಬೆಳೆದು ಬಂದಂತ ಇಲ್ಲೆಲ್ಲ ತೋರ್ಸ್ಯಾರ. ದ್ವಾರ ಬಾಗಿಲ ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ. ಇಲ್ಲಿ ಪೇಂಟಿಂಗ್ ಅವ ಒಂದೊಂದು ಅಮೋಘ ಆಕರ್ಷಕ ಅತ್ಯುತ್ತಮ ವಾವ್ ಅನ್ನೋ ತರ ನೀವು ಬಂದು ನೋಡ್ಬೇಕು. ಗಾಯ್ಸ್, ಇಲ್ಲಿ ನೋಡ್ರಿ, ಕಲ್ಲಿಂದ ಮಾಡಲ್ಪಟ್ಟ ಶಿಲೆಗಳು ಮತ್ತೆ ಕಟ್ಟಿಗೆಯಿಂದ ಮಾಡಲ್ಪಟ್ಟ ಮೂರ್ತಿಗಳವ. ಒಂದೊಂದು ಮಸ್ತ್ ಅಂದ್ರೆ ಮಸ್ತ್ ಅವ. ನೀವು ಇಲ್ಲಿ ಬಂದು ನೋಡ್ಬೇಕು, ಎಲ್ಲಷ್ಟು ವಿಡಿಯೋದಾಗ ತೋರ್ಸಕ್ ಆಗಲ್ಲ. ಪಾಸ್ ಮಾಡಿ ಪಾಸ್ ಮಾಡಿ ನೋಡ್ರಿ, ಭಾರಿ ಮಾಡ್ಯಾರ. ನೀವು ಇಲ್ಲಿ ಬಂದು ನೋಡಿದ್ರಿ ಅಂದ್ರೆ ಗೊತ್ತಾಗ್ತಾವ ಎಷ್ಟು ಚಂದ ಅವ, ಹೆಂಗ್ ಏನ್ ಸುದ್ದಿ ಅಂತಂದು. ಭಾರಿ ಅವ ಬರ್ರಿ. ಇಲ್ಲಿ ನೋಡ್ರಿ ಎಷ್ಟು ಸುಂದರವಾಗಿ ಮಾಡ್ಯಾರ.
ಕಟ್ಟಿಗೆಯಿಂದ ಕಂಬಗಳ ಮನೆ ಎಷ್ಟು ಸುಂದರವಾಗಿ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಕಟ್ಟಿಗೆಯಿಂದ ಮಾಡಿದ ರಥ ಮತ್ತು ತಾಯಿ ಚಾಮುಂಡೇಶ್ವರಿ ಇನ್ನಿತರ ವಸ್ತುಗಳು. ಏನ್ ಲೈನ್ ಅದಲ್ಲ, ಪೂರಾ ಕಟ್ಟಿಗೆಯಿಂದಾನೇ ಮಾಡಲ್ಪಟ್ಟವು ಎಲ್ಲಷ್ಟು. ಇಲ್ಲಿ ಕುದುರೆ ಕಾಣದಲ್ಲೇ ಇದು ಈ ಸೇಮ್ ಟು ಸೇಮ್ ನಮ್ಮ ಮನೆಗೆ ಅದ ನೋಡ್ರಿ, ಸೇಮ್ ಟು ಸೇಮ್ ಹಿಂಗೆ. ಇಲ್ಲಿ ಬಂದು ನೋಡ್ರಿ, ಮೇನ್ ನಮ್ಮ ರೈತರು ಉಪಯೋಗಿಸುವ ಎಲ್ಲ ವಸ್ತುಗಳು ನೋಡ್ರಿ. ನೋಡ್ರಿ, ಫೋಟೋ ಪೂರಾ ರಂಗೋಲಿ ಮಾಡ್ಯಾರ ನೋಡ್ರಿ. ನೋಡ್ರಿ ಗಾಯ್ಸ್, ರಂಗೋಲಿ ನೋಡ್ರಿ ಪೂರಾ. ಇದೆಲ್ಲ ರಂಗೋಲಿನೇ. ಇದು ಎಲ್ಲ ಪೂರಾ ರಂಗೋಲಿ ನೋಡ್ರಿ.
ಹಾ, ಸ್ವರ
ಇದರದ್ದು ಸೈಜ್ ಎಷ್ಟು ಕಡಿಮೆ ಅದಲ್ರಿ, ಇದರ್ಲಿಂದ ಬರೋ ಸೌಂಡು ಕಡಿಮೆ ಬರ್ತದೆ. ಸ್ವಲ್ಪ ಜಾಸ್ತಿ ಆದ್ರೆ ಇನ್ನೂ ಜರ ಜಾಸ್ತಿ ಜಾಸ್ತಿ ಹೋಗ್ಕೊಂತ ಹೋಗ್ತದೆ. ಇಲ್ಲಿ ವೈಬ್ರೇಷನ್ ಜಲ್ದಿ ಹೊರಗೆ ಬರೋದಕ್ಕೆ ಸೌಂಡ್ ಕಡಿಮೆ ಆಗ್ತದೆ.
ಕಡಿಮೆ ಆಗ್ತದೆ,
ಅಲ್ಲಿ ವೈಬ್ರೇಷನ್ ಜಾಸ್ತಿ ಅಂತ ಅಲ್ಲೇ ಇರ್ತಾವ್ರಿ, ಅದಕ್ಕೆ ಜಾಸ್ತಿ ವಾಯ್ಸ್ ಸೌಂಡ್ ಬರ್ತದೆ.
ಸೌಂಡ್ ಬರ್ತದೆ. ಅರ್ಥ ಆಯ್ತಾ ಈಗ?
ನೋಡ್ರಿ, ಇಲ್ಲಿ ಭಾರಿ ದೊಡ್ಡ ಸೈನ್ಸ್ ಎಕ್ಸಿಬಿಷನ್ ನಡೆದದ. ಇಲ್ಲಿ ಸ್ಟೂಡೆಂಟ್ಸ್ ಭಾರಿ ಎಕ್ಸ್ಪ್ಲೇನ್ ಮಾಡ್ತಾರ ಪ್ರತಿಯೊಬ್ರು. ಭಾರಿ ಇಂಟೆಲಿಜೆಂಟ್ ಆಗಿಲ್ಲಿ ಹುಡುಗರು.
Myself, Tanushree of class seven. Myself, Purti from class seven. We are from Swami Vivekananda School. Our model is wastewater treatment. The materials that including uh, industrial waste, sewerage waste that uh, in, that is collected in the towns and urban areas uh, and treated. The wastewater treatment is uh, plants. In plants. Tanushree. A process to convert the wastewater which is long no long needed for a suitable for its present use. Stages of purification are segmentation. This is also known as the primary stage. The, the dirty water is poured into first con- first container and undisturbed. Undisturbed. It removes harmful harmful impurities. Tanushree. Filtration. The water from the first container is transferred to the next container with the filtration gear. Thank you.
Super.
To the uh, gravitational force we call the lift. How you will generate the lift? By using the wings. Okay, this wings will generate the lifting force which is needed for the aircraft. So it will be go now up. Okay, up it will be go. So now we needed the thrust. Thrust uh, engine will provide the thrust to move the aircraft.
A few moments later.
ನೋಡ್ರಿ ಗಾಯ್ಸ್, ನಾವು ಎಲ್ಲಷ್ಟು ನೋಡಿ ಮನಿಗೆ ಹೊಂಟಿವಿ. ಇದು ಉತ್ಸವ ಅದಲ್ಲ, ಬರೋಬ್ಬರಿ ಎರಡು ನೂರ ನಲ್ವತ್ತು ಎಕರೆದಾಗ ನಡೆಯಕುಂತದಂತ ನೋಡ್ರಿ. ನೀವು ಬಂದು ನೋಡ್ರಿ. ಮತ್ತೆ ಯಾವಾಗ ನೋಡಿದ್ದೋ ಯಾವಾಗಿಲ್ಲ ದೇವ್ರೇ ಬಲ್ಲ. ಜನ ಹೊಂಟ ನೋಡ್ರಿ ಗಾಯ್ಸ್, ಪೂರಾ ರಶ್ ಅಂತ ರಶ್ ಎಲ್ಲ ಬರ್ಲ ಬರಕುಂತಾವ ಗಾಡಿ. ನಾವ್ ಮನಿಗ್ ಹೊಂಟಿವಿ ಇವಾಗಿದ್ರ ಗಾಡಿ ಬರಕುಂತೈತಿ ನೋಡ್ರಿ.
ಗಾಯ್ಸ್ ಪೂರಾ ನೀರಡಿಕೆ ಅದ, ಹಂಗಾಗಿ ಜ್ಯೂಸ್ ಕುಡಿಯಕ್ ಬಂತಂದ್ವಿ. ಸ್ಪ್ರೈಟ್ ಸ್ಪ್ರೈಟ್ ಕುಡಿಯಕ್ ಬಂದೀವಿ ನೋಡ್ರಿ. ಥಮ್ಸಪ್ಪು, ಸ್ಪ್ರೈಟ್, ನೀರು. ಇವಾಗ ಜ್ಯೂಸ್ ಗೀಸ್ ಕುಡ್ದು ಸೇಡಮ್ ಲೈಫ್ ಬಿಡಕ್ ಕುಂತೀವಿ. ಸೀದಾ ಮನಿಗೆ ಹೋಗ್ಬೇಕು. ಇಲ್ಲ ಅಂತಂದ್ರ ಅಲ್ಲಿ ಹಳ್ಳಳ್ಳಿ, ನಮ್ಮ ಫ್ರೆಂಡು ಊರಾದ ಹಳ್ಳಳ್ಳಿ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಬಾ ಅಂತಂದನ. ಅಲ್ಲಿ ಎಗ್ ರೈಸ್ ಚಂದ ಮಾಡ್ತಾರಂತ, ಹಂಗಾಗಿ ಅಲ್ಲಿ ಎಗ್ ರೈಸ್ ತಿನ್ಕೇಸಿ ಹೋಗ್ತೀವಿ. ನೋಡ್ರಿ, ಈ ಕಡೆ ಸೇಡಮ್ ಕಡೆಗೆ ಬರೀ ಕಡ್ಲಿನೇ ಬೆಳೆದಾರ. ನಮ್ಮ ಕಡೆಗೆ ಇದ್ರ ಕಡ್ಲಿ ಬೆಳೆಯಲ್ಲ. ರೋಡ್ ಉದ್ದಕ್ಕೂ ಕಡ್ಲಿನೇ ಕಡ್ಲಿ, ಕಡ್ಲಿನೇ ಕಡ್ಲಿ. ಸುತ್ತಮುತ್ತ ನೋಡ್ತೀವಿ ಕಡ್ಲಿನೇ ಬೆಳೆದಾರ. ಗಾಯ್ಸ್, ಇಲ್ಲಿ ಹಳ್ಳೊಳ್ಳಿ ಅಂತ ಬರ್ತದಲ್ಲ, ನಾವು ಹಳ್ಳೊಳ್ಳಿಗೆ ಹೋಗ್ಬೇಕಾಗಿತ್ತು.
ಬಹುಸುಡಿಕೆ.
ನಾವು ಹೋಗೋ ಹಳ್ಳೊಳ್ಳಿ ಇಲ್ಲೇ ನಲ್ವತ್ತು ಕಿಲೋಮೀಟರ್ ಅದಂತ. ಇಲ್ಲಿದ್ರೆ ಎರಡು ಪಾಯಿಂಟ್ ಎಪ್ಪತ್ತು ಕಿಲೋಮೀಟರ್ ಅಂತ ಬರದಾರ.
ಅಲ್ಲೋಳಿ ಅಳ್ಳೋಳಿ. ಆಗ್ತದ ಲೊಕೇಶನ್.
ನಾವಿದ್ರ ಈ ಕಡೆ ಹೋಗಿ, ಈ ಕಡೆ ಅದ ರೋಡ್, ಈ ಕಡೆ ಹೋಗಿ ರೋಡು. ಬಟ್ ನಾವು ಹೋಗೋ ಹಳ್ಳೊಳ್ಳಿ ಅಲ್ಲ ಅಂತ ಮತ್ತೆ ಫೋನ್ ಹಚ್ಚಿ ಕೇಳಿ ಮಿಸ್ಟೇಕ್ ಆಯ್ದ.
ಹೆಂಗ್ ಬರಲ್ಲ ನಡಿ ಬಾಯ್ ನಡಿ ಹೋಗ್ ನಡಿ ಊರಿಗೆ
ಆಯ್ತು, ಊರಿಗೆ ಹೋಗ್ಬೇಕು. ಮೂಡ್ ಆಫ್ ಮಾಡಿದವ.
ಕ್ಲಿಯರ್ ಆಗ್ಯಾವಲ್ಲ ಲೊಕೇಶನ್. ಇಲ್ಲೇ ಬಾರಿ ಗಿಡ ಗೇಟ್ ಅದ್ ನೋಡಿದೆ.
ಹಾ.
ಬಾರಿ ಗಿಡ ಗೇಟ್ ರೈಟ್ ತಗೊಂಡ್ ಈ ಕಡೆ ಬರ್ಬೇಕಾಗ್ತದ.
ಹೌದಾ? ಆಯ್ತು, ಸಾಕ್ ಸಾಕಾಯ್ತು ಗಾಯ್ಸ್, ಹೋಗಲ್ಲ ನಾವ್. ಆಯ್ತು, ಸಾಕು.
ಹಾ.
One hour later.
Guys, ಕೊಳ್ಳಕ್ ಬಂದ್ವಿ. ಕೊಳ್ಳಕ್ ಬಂದು ಹೂವಿನ ಹಾರ ತೊಗೊಂಡಿವಿ. ಇವತ್ತು ತಮಾಷೆ ಅದಲ್ಲ, ಗಾಡಿ ಪೂಜೆ ನಮ್ಮ ಮಾಮ ತಂಬಾರ ಅಂತ ಹೇಳಿದ್ದ, ಹಂಗಾಗಿ ಹೂವಿನ ಹಾರ ತೊಗೊಂಡ್ವಿ. ಆಯ್ತು, ಸೀದಾ ಇಲ್ಲ ಆಯ್ತು, ಸೀದಾ ಮನೆಗೆ. ಸ್ವಲ್ಪ ಇದು ತ್ರಾಸ ಹಾಕುಂತಂದು ಗಾಡಿ ಮೇಲೆ ಕುಂತ ಕುಂತ, ಹಂಗಾಗಿ ಸ್ವಲ್ಪ ಜಲ್ದಿ ಹೋಗ್ಬಿಡ್ತು ಮನೆಗೆ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.